ಮಂಜ ಮೈ ಮೇಲೆನೆ.
ಗಂಡ ಕುಡಿದು ಬರ್ತಾನ, ಆಂಡ್ಯ ಬಾಂಡ್ಯ ಹೊಡಿತಾನ ಹೊಡಿತಾನ.
ಚೈತ್ರ ಚೈತ್ರ
Pizza, double cheese chicken pizza. ನನಗೆ ಸ್ವಲ್ಪ ಬೇಜಾರಾಗ್ಯದ. ಗುಡ್ ಮಾರ್ನಿಂಗ್ ಗಾಯ್ಸ್, ಎಲ್ಲರೂ ಹೆಂಗದ್ರಿ? ನೀವೆಲ್ಲರೂ ಮಸ್ತ್ ಅದ್ರಿ ಅಂತ ಹೇಳಿ ನಾನು ಅನ್ಕೊಂಡೆ ನೋಡ್ರಿ. ನಾನು ಭಾರಿ ಇದೀನಿ. ನಾನು ನಿಮ್ಮ ಸುರ್ಪುರ್ ಹುಡುಗಿ Kalaburagi ಬೆಳಗಿ. ಇಪ್ಪತ್ತೈದನೇ ದಿನದ ಲಾಗ್ನ ನಾನು ಸ್ಟಾರ್ಟ್ ಮಾಡೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ ಫ್ರೆಂಡ್ಸ್. ಮುಂಜಾನೆ ಮುಂಜಾನೆ ಚಾ ಚಾ ಇಲ್ಲ, ಹಾಲು ಹಾಲು ಉಕ್ಕಿಸುವುದರ ಮೂಲಕ ಇಪ್ಪತ್ತೈದನೇ ದಿನದ ಲಾಗ್ನ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ್. ಬರ್ರಿ, ಕಾಫಿ ಮಾಡ್ತೀನಿ, ಕಾಫಿ ಕುಡಿಯಾಕತ್ತೀರಿ ನನ್ನ ಮನೆಗೆ.
ಇವ ಈ ಕಟಿಂಗ್ ಮಾಡ್ಸ್ಕೊಂಡ್ ನೋಡ್ರಿ.
ಫೋನ್ ಹಚ್ಚನ್ ಫೋನ್ ಎತ್ತಿಲ್ಲ ಅಂತೇಳಿ ಶಟ್ಕೊಂಡ ನೋಡಿ, ಹಿಂಗೆ ಶಟ್ಕೊಂತಾರೆ ಯಾರು?
ತೋರ್ಸೋಣ ಎಷ್ಟು
ತೋರ್ಸ್ ನೋಡೋಣ, ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದೀವಿ ಇವತ್ತು. ಟ್ರೆಂಡ್ ಆಗ್ತದೆ, ನ್ಯೂ ಟ್ರೆಂಡ್.
ಅದಕ್ಕೆ ಹೇಳಿದೆ ಬ್ಯಾಡ ಕಟಿಂಗ್ ಮಾಡ್ಸೋದ ಅಂತ ಹೇಳಿ
ಅದು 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 ಒಂದು ಹುಡುಗಿ, ಅದು ಹುಡುಗಿ ಏನ್ ಮಾಡ್ತಾಳ, ಹಿಂಗ ಮಾಡಿ ಒಂದ್ ತುದಿನೇ ಕತ್ತರ್ಸ್ಕೊಂಡ್ ಬಂದ್ ಗಂಡ ಬಾಯ್ ಫ್ರೆಂಡ್ ಬರ್ತಾಳ.
ಕೊಟ್ಟು ಹೋದವ.
ಹ್ಮ್
ನಾ ಚೇಂಜ್ ಅನ್ಸಲಾಗಿ ನಿನಗ, ನಾ ಚೇಂಜ್ ಅನ್ಸಲಾಗಿನಿ. ಆ ಸಂಗಡಿಕೆ ನಿಂದಿರ್ತಾಳ ಒಂದ್ ಸಂಗಟ ಸುಮ್ಮ ಹಿಂಗ ಸುಮ್ ತುದಿ ಸುಮ್ಮ ಒಂದ್ ತುದಿ ಕತ್ತರ್ಸಿ ಹಿಂಗ್ ಬೀಟಿರ್ತಾಳ, ಬರ್ತಾಳ.
ಜಸ್ಟ್ ಒಂದ್ ಕಟ್ ಮಾಡ್ಕೊಂಡ್ ಬಂದಿರ್ತಾಳೆ ಹೇರ್. ಏ ಹೇಳ್ರು, ಚಾ ಕುಡಿಯಂಗಿಲ್ಲ ಮತ್ತ ಅಣ್ಣವ್ರಿಗೆ ಕಳಿಸ್ತೀನಿ ನಿಂದಿರ. ಕೆಲಸ ಮಾಡು ಅಂತಂದ್ರೆ ಮೊಬೈಲ್ ನೋಡ್ಕೊಂಡು ಕುಂತಿದಿ.
ಅವ್ ನೋಡೋಣ ಬಿಸಿ ಇದ್ದಾನ ಸಾಯಂಕಾಲ.
ನಾ ಮಾತಾಡೋದ್ ಖಬರೇ ಇಲ್ಲ ನೋಡವ ನೀನು.
ಹೇಳಿ ನೋಡೋಣ.
ಓಯ್, ಚಾ ಕೊಡು ಒಂದು.
ನೋಡ್ತಾನಂತ.
ಈ ಕಡೆ ನೋಡು, ಗ್ಯಾರಂಟಿ ನಿಮ್ ಇವ್ರಿಗೆ ಕಳಿಸ್ತೀನಿ, ಅವ್ರ ಅಣ್ಣವ್ರಿಗೆ ಹಾಕ್ತೀನಿ. ಇದು ಹಿಂಗೆ ಆಗ್ಬೇಕು ನೋಡು. ಫೋನ್ ಬಿತ್ತಾ?
ಕಟ್ಟಿದ ಕನಸು ಒಡೆದು ಚೂರಾಯಿತವ್ವ,
ಪೂರ ಮಂಜ ಪೂರ ಮುಂಜಾನೆ ಆಗೋಣ ಮುಂಜಾನೆ ಆಗೋಣಲ್ಲ, ಬಿಗ್ ಬಾಸ್ ಮುಗಿತಾನ ಮಂಜ ಮೈ ಮೇಲೆನೆ.
ಗಂಡ ಕುಡಿದು ಬರ್ತಾನ, ಆಂಡ್ಯ ಬಾಂಡ್ಯ ಹೊಡಿತಾನ ಹೊಡಿತಾನ.
ಚೈತ್ರ ಚೈತ್ರ
ಮತ್ ಮುಂದಿನೇನು
ನಾ ನಾನು ಇಲ್ಲಿ ನೀ ಹಾಡ, ನಾ ಚೈತ್ರನಪ್ಲೆ ಹಿಂಗೆ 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 ಕುಣಿತೀನಿ.
ಶಾಣು ಕರಿ, ಜಾನಿ ಶಾಣು ಕರಿ.
ಇಲ್ಲೇನ ಏನ್
ಅಲ್ಲ, ಅವಾಜ್ ಕೊಡು, ಅವಾಜ್ ಕೊಡು. ಓಯ್
ಆ ಬರಂಗಿಲ್ಲ ಬರಂಗಿಲ್ಲ ಅವ ಅವ್ರ ದೋಸ್ತರು ಯಾರು ಅವ್ರ.
ಮೋಮೋಸ್
ಯಾಕಂದ್ರ
ಆ ಒಂದು ಆರ್ಡರ್ ಮಾಡಿದ್ರೆ ಅವ ಒಂದು ತಂದು ಕೊಟ್ಟಾನೇನೋ ಇದು ಚಿಕನ್ ಲಾಲಿಪಾಪ್ ಅಂತ. ಏ ಏನಿದು ಮತ್ತದು ಏನೋ ಚಿಕನ್ ಮೋಮೋಸ್ ಅಂತ.
ಏ ಅದೇ ಚಿಕನ್ ಮೋಮೋಸ್ ಅಲ್ಲ, ಇದು ಮೋಮೋಸ್.
ಹಾಗೆ
ನೀ ಯಾವ ತೋರ್ಸಕೈತಿ?
ಹಾಗೆ ಹೀಗೆ
ಬಾಯಾಗ ಇಟ್ಕೊಂಡ್ ತೋರ್ಸಕೈತಲ್ಲ.
ಹ್ಞೂ ಹ್ಞೂ ಇನ್ನೊಂದು ಚಿಕನ್ ಮೋಮೋಸ್. ನಾವು ಪಿಜ್ಜಾ ಆರ್ಡರ್ ಮಾಡೀವಿ, ಇದು ತಂದು ಕೊಟ್ಟಾನ. ಟೇಸ್ಟ್ ಮಾಡ್ರಿ, ನಮ್ಮ ಕೆಫೆದಾಗ ಇದು ಸ್ಪೆಷಲ್ ಅದ ಅಂತ ಹೇಳಿ. ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಚಂದ ಅದ.
ಹ್ಮ್
ತಿನ್ನಪ್ಲೆ ಅದ, ಮನುಷ್ಯರು ತಿನ್ನಪ್ಲೆ ಅದ.
ಹ್ಮ್
ಮಂಚೂರಿ ಏ ನಾ ಬಟ್ಟಲ್ ಅಂತ ಎತ್ತಲತ್ತೀನಿ ಅದಕ್ಕೆ.
Pizza double cheese chicken pizza.
Double cheese.
ಹ್ಞೂ
ಅವ ತರತನ ಇಟ್ಟಿಡಿತೀನಿ ಕೈದಾಗ.
ಡಿಕ್ ಚಾಕ್ ಡಿಕ್ ಡಿಕ್ ಚಾಕ್ ಡಿಕ್ ಚಾಕ್. ಮತ್ತೇನು ಫ್ರೆಂಡ್ಸ್, ಹ್ಞೂ ಏನಂತಾರಪ್ಪ ಅಂತಂದ್ರೆ ಕೆಫೆಗೆ ಹೋಗಿದ್ವಿ, ತಿಂದ್ವಿ. ಅಲ್ಲಿ ಏನಾಯ್ತಂತಂದ್ರೆ ನಾವು ಆ್ಯಕ್ಚುಲಿ ಪ್ರ್ಯಾಂಕ್ ಮಾಡಾಕತ್ತಿದ್ವಿ. ಪ್ರ್ಯಾಂಕ್ ಮಾಡಿದ್ರೆ ಆಯ್ತು ಅಂತ ಹೇಳಿ ಮೂವರು ಆ್ಯಕ್ಚುಲಿ ಜಗಳ ಮಾಡಾಕತ್ತಿದ್ವಿ. ನನ್ನ ಹತ್ರ ರೊಕ್ಕ ಇಲ್ಲ, ನಿನ್ನ ಹತ್ರ ರೊಕ್ಕ ಇಲ್ಲ, ನೀ ಬಿಲ್ ಕಟ್ ನೀ ಬಿಲ್ ಕಟ್ ಅಂತೇಳಿ. ಪಾಪ ಅವರು ಹೋಟೆಲ್ ಅವರು ಬಂದನು, ಪಾಪ ಅವ್ನಿಗೆ ಗೊತ್ತಾಯ್ತು ಇವ್ರು ಪ್ರ್ಯಾಂಕ್ ಮಾಡಾಕತ್ತಾರ ಅಂತೇಳಿ ತಲೆನೇ ಕೆಡ್ಸ್ಕೊಳ್ಳಿಲ್ಲ, ಹೋಗ್ಬಿಟ್ಟು. ಅದೇ ಬೇಜಾರಾಯಿತು ಭಾಳ. ಸೊ ಹಾಗಾಗಿ ಮತ್ತು ನಾವು ಅಲ್ಲಿಂದ ಮುಗಿಸ್ಕೊಂಡು ಬಂದೆ. ನನಗೆ ಡ್ಯೂಟಿ ಟೈಮ್ ಆಗಿತ್ತು ಅಂತೇಳಿ ಡ್ಯೂಟಿಗೆ ಬಂದೆ. ಈಗ ಒ ಪಿ ಡಿನೂ ಮುಗೀತು. I P D ಎರಡು ಪೇಷಂಟ್ ಅದಾವ. ಊಟದ ಟೈಮ್. ನಮ್ಮ ಸಿಸ್ಟರ್ ಕೆಳಗೆ, ನಮ್ಮ ಸಿಸ್ಟರ್ನು ಊಟ ತೊಗೊಂಡು ಬರ್ತಾರೆ ಮನೇಲಿಂದ ಟಿಫನ್. ಸೊ ಹಂಗಾಗಿ ನಾ ಈಗ ಮನೆಗೆ ಊಟ ಮಾಡೋಂಗಿಲ್ಲ, ಕೆಳಗೆ ತೊಗೊಂಡು ಬಂದು ಅವ್ರ ಜೊತೆನೇ ಕೂತು ಊಟ ಮಾಡ್ತೀನಿ. ಸೊ ಈಗ ಮ್ಯಾಗ ಹೋಗಬೇಕು, ಹೋಗ್ಲಾ ಬೇಡ ಅಂತೇಳಿ ಯೋಚನೆ ಮಾಡಕತ್ತೀನಿ. ಅಷ್ಟು ನಮ್ಮ ಮೇಡಮ್ ಅವ್ರು ಚಲೋ ಮಾಡೋದು ಮಾಡಿದ್ರೆ ಒಂದು ಲಿಫ್ಟ್ ಇರಲಿಲ್ಲ. ಲಿಫ್ಟ್ ಅದ ಆ ಕಡೆ ಬಿಲ್ಡಿಂಗ್ ಅದ, ಬಟ್ ಕರೆಂಟ್ ಬಿಲ್ ಜಾಸ್ತಿ ಬರ್ತದೆ ಅಂಥೇಳಿ ಓಡಾಡಬೇಡ್ರಿ ಅಂತಾರೆ ನಮ್ಗೆ. ಅದನ್ನೇ ಬೇಜಾರು. ಆ್ಯಕ್ಚುಲಿ ಏನು ಗೊತ್ತಾ, ಎಲ್ಲ ಹಾಸ್ಪಿಟಲ್ದಾಗ ಇದೇ ಪ್ರಾಬ್ಲಮ್. ಲಿಫ್ಟ್ ಇರ್ತದೆ, ಓನ್ಲಿ ಫಾರ್ ಪೇಷಂಟ್ ಅಂತೇಳಿ ಹಾಕ್ತಾರೆ. ಸ್ಟಾಫ್ಗಳು ಯೂಸ್ ಮಾಡಬಾರ್ದು. ಯೂಸ್ ಮಾಡಿದ್ರೆ, ಸ್ಟಾಫ್ ಯೂಸ್ ಮಾಡಿದ್ರೆ ಕರೆಂಟ್ ಬಿಲ್ ಬರ್ತದೆ. ಪೇಷಂಟ್ಗಳು, ಪೇಷಂಟ್ ಅಟೆಂಡರ್ಗಳು ಮತ್ತು ಅವರು ಯೂಸ್ ಮಾಡಿದ್ರೆ ಬರಂಗಿಲ್ಲ ಬಿಲ್. ಎಲ್ಲ ಹಾಸ್ಪಿಟಲ್ದಾಗ, ಒಂದೇ ಹಾಸ್ಪಿಟಲ್ ಅಂತಲ್ಲ, ಎಲ್ಲ ಹಾಸ್ಪಿಟಲ್ದಾಗ ಹಾಗೆ ಅದ. ಬಟ್ ಏನು ಮಾಡ್ತೀರಿ, ನಮ್ಮಷ್ಟು ದೊಡ್ಡ ಮನಸ್ಸು ಯಾರ ಬಳಿ ಇರಂಗಿಲ್ಲ. ನಾವೆಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ. ಛೀ. ಹ್ಞೂ ಹಸು ಅಂತ ಆಗಿಲ್ಲ ಫ್ರೆಂಡ್ಸ್. ಊಟ ತೊಗೊಂಡು ಹೋಗ್ಲಕ್ಕ ಮ್ಯಾಲೆ ಬಂದಿದ್ನ ಅವಾಗಲೇ ಮನೆಗೆ. ಹಂಗೆ ಮತ್ತೆ ಮ್ಯಾಲೆ ಅದ ನನ್ನ ಮನೆ.
ಹೊರಗೆ ತಿಂದು ಬಂದಿಲ್ಲ ಪಿಜ್ಜಾ, ಚಿಕನ್ ಮತ್ತು ಅದು ಇನ್ನೊಂದು ಏನು ಮೋಮೋಸ್, ಚಿಕನ್ ಮೋಮೋಸ್ ಅಂತ ಅದೆಲ್ಲ ಹೊರಗೆ ತಿಂದು ಬಂದೆ, ಹಸುವಾಗಿಲ್ಲ. ಸೊ ಈಗ ಮತ್ತು ನಮ್ಮ ಸಿಸ್ಟರ್ ಜೊತೆ ತಿನ್ನಮ್ಮ ಅವರೊಬ್ಬರೇ ಹರ ಅಂಥೇಳಿ ಮ್ಯಾಲೆ ಹೋಗಿ ಅಡ್ಗೆ ಹಾಕ್ಕೊಂಡು ಪ್ಲೇಟ್ ತೊಗೊಂಡು ಕೆಳಗೆ ಬಂದೀನಿ. ಏನು ಹಾಂ ಇದನ್ನ ಮೆಡಿಕಲ್ ಅದ ರೀ, ಮೆಡಿಕಲ್ದಾಗ ಕುಂತು ಊಟ ಮಾಡ್ತೀನಿ ನೋಡ್ರಿ ನಾ ದಿನ. ಇದು ಫ್ರಿಜ್ ಅದ ರೀ, ಈ ಫ್ರಿಜ್ದಾಗೆ ಎಲ್ಲ ಇರ್ತದೆ ರೀ. ಹಾಸ್ಪಿಟಲ್ ಐಟಮ್ ಬಿಟ್ಟಿಗೆ ನಮ್ಮೇ ಐಟಮ್ ಜಗ್ಗಿ ಇರ್ತದೆ ರೀ ಇದ್ರಾಗ. ಇನ್ನು ನೋಡ್ರಿ ಮೀ ನಮ್ಮ ಈ ಲಾಗ್ ಏನಾರ ನಮ್ಮ ಮೇಡಮ್ ನೋಡಪ್ಲೆ ಇತ್ತು ಅಂತ ಅಂದ್ರೆ ನೋಡ್ರಿ, ನನಗೆ ಗ್ಯಾರಂಟಿ ಒದ್ದು ಹೊರಗೆ ಆಗ್ತಿದ್ರು ನೋಡ್ರಿ. ನೋಡಲ್ಲ ಅಂತೇಳಿ ಈಸ್ ಮಾತಾಡ್ತೀನಿ ನಾನು, is log ಮಾಡ್ತೀನಿ. ಬೊಕ್ಕಳು ಬೊಕ್ಕಳು
ಹ್ಮ್ ಹೂ ಅಂತ ಹೇಳಿ ಬಂದಳು ನೋಡಲ್ಲಿ.
ನಿನ್ನೆ ತೋರಿಸಿದ್ದೆ ನೋಡ್ರಿ ನಾ ಚಾಕ್ಲೇಟ್ಗಳು ನಿಮಗ. ಇದ್ರ ತುಂಬ ಇದ್ದು ನೋಡ್ರಿ, ಕಲಸ್ ಆಗ್ಯಾವ ಈಗ. ಮತ್ತೆ ಯಾವಾಗಾರ ಇಟ್ಟಿವಿ ಅಂತಂದ್ರೆ ತೋರಿಸ್ತೀನಿ ಡೆಫಿನೆಟ್ಲಿ. ಇದ್ರಾಗ ಬರೀ ಅನ್ನ ಇಟ್ಟೆ, ಪಲ್ಯ ಇಟ್ಟೆ, ಚಾಕ್ಲೇಟ್ ಇಟ್ಟೆ, ಐಸ್ ಕ್ರೀಮ್ ಇಟ್ಟೆ. ಇವೇನ ಬರೀ ನಮ್ಮ ಮನೆ ಸಂಸಾರದು ಇರ್ತಾವ ಅದ್ರಾಗ. ಹಾಸ್ಪಿಟಲ್ ಒಂದೂ ಇರಂಗಿಲ್ಲ. ಬರೀ ನಮ್ಮ ಸಿಸ್ಟರು ರೊಟ್ಟಿ ತೊಗೊಂಡು ಬಂದ್ರೆ ಅದು ಯಾವುದೋ ಪಲ್ಯ ತಂದ್ರೆ ಆ ಪಲ್ಯ ಹೆಸ್ರು ಹೇಳಕ್ಕೆ ಬರೋದು ನಮಗೆ, ಸುಮ್ಮ ತಿನ್ನಾಕತ್ತೀವಿ. ನಮ್ಮಲ್ಲಿ ಅನ್ನ ಬ್ಯಾಳೆ ಅದ, ಅಡ್ಜಸ್ಟ್ ಮಾಡ್ಕೊಂಡು ಉಣಾಕತ್ತೀವಿ. ಹೊಟ್ಟೆ ಹಸುವಾಗಿಲ್ಲ, ಮತ್ತು ರಾತ್ರಿಯಾಗಂತೂ ಉಪವಾಸ ಮಾಡ್ಕೊಳಕ್ಕೆ ಆಗಂಗಿಲ್ಲಲ್ಲ. ಹ್ಞೂ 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 ಹ್ಞೂ. ಆ್ಯಕ್ಚುಲಿ ಫ್ರೆಂಡ್ಸ್, ನಾ ಇನ್ನೊಂದು ಹೇಳೋದೆ ಮರ್ತು ಬಿಟ್ಟಿದ್ದೆ. ಭಾಳ ಮಂದಿ ಕೇಳತ್ತೀರಿ, ನೀವು ಸಂತೂರ್ ಮಮ್ಮಿ ಜೊತೆ ಯಾಕೆ ವಿಡಿಯೋ ಮಾಡಕತ್ತಿಲ್ಲ ಅಂತೇಳಿ. ಸಂತೂರ್ ಮಮ್ಮಿಗೂ ನನಗೂ ಜರ ಟೂ ಆಗ್ಯದ, ಟೂ ಟೂ ಆಗ್ಯದ, ಅದಕ್ಕೆ ಮಾಡಕತ್ತಿಲ್ಲ. ಆಕೆ ಪಾಪ ಬಾರ್ ಬಾರ್ ಬಂದು ಬಂದು ನಿಂದ್ರಲತ್ತಾಳ. ನಾ ವೀಡಿಯೋ ಮಾಡೋ ಟೈಮ್ ನಾನೇ ಬೇಕಂತ ಸತಾಸಾಗತ್ತೀನಿ ಆಕಿ. ಹ್ಞೂ ಏನು ಅಂದ್ರೆ ನನ್ನ ಜೊತೆ ವೀಡಿಯೋ ಮಾಡಬೇಡ ನೀ ಅಂತ ಸಟ್ಕೊಂಡಳ ಆಕಿ. ಈಗ ತಾನೇ ಬರಾಕತ್ತಾಳ ನಾ ವೀಡಿಯೋ ಮಾಡೋ ಟೈಮಿಗೆ ಏನು ಮಾಡಲಿ ಹೇಳ್ರಿ. ನನ್ಗೆ ಭಾಳ ಒಳ್ಳೆಕಿದ್ದೀನಿ, ಇನ್ನೊಬ್ರ ಮನ್ಸಿಗೆ ಬೇಜಾರು ಮಾಡಬೇಕು ಅಂತಂದ್ರೆ ನನ್ಗೆ ಇಷ್ಟ ಆಗಂಗಿಲ್ಲ. ಬಟ್ ಏನು ಮಾಡಮ್, ಅವ್ರು ಸ್ಟಾರ್ಟ್ ಮಾಡ್ತಾರೆ, ನಾ ಕಂಟಿನ್ಯೂ ಮಾಡ್ತೀನಿ. ಖರೇನೆ ಫ್ರೆಂಡ್ಸ್, ಬಟ್ ಆಕಿ ತೋರಿಸ್ತೀನಿ ನಾ, ತೋರಿಸ್ಲಾರ್ದೆ ಇರಂಗಿಲ್ಲ, ಗ್ಯಾರಂಟಿ ತೋರಿಸ್ತೀನಿ. ಬಟ್ ಮಾತಾಡಂಗಿಲ್ಲ ಆಕಿನ ಸಂಕಟ. ಸುಖಸ್ತ್ರೀ ಅಂತ ಹೇಳಿದ್ನಲ್ಲ ಒಂದ್ಸಲಿ, ಹ್ಯಾಂಗೆ ಮಕ್ಕೊಂಡು ನೋಡೋಕಿನ್ನ ಟೈಮೇ ಆಗಿಲ್ಲ ಫ್ರೆಂಡ್ಸ್. ಅವಾಗೇ ಲೈಟ್ ಆಫ್ ಮಾಡಿ ಮಕ್ಕೊಂಡಿದ್ಲು, ನಾನೇ ಲೈಟ್ ಹಾಕಿನ ಆಕಿಗೆ ವೀಡಿಯೋ ಮಾಡ್ಬೇಕಂತೇಳಿ ಗೀಸಿಂದ. ಅಬ್ಬಬ್ಬ, ಒಟ್ಟು ನಿದ್ದೆ ಮಾತ್ರ ಮಿಸ್ ಆಗ್ಬಾರ್ದು, ಕರೆಕ್ಟ್ ಟೈಮಿಗೆ ನಿದ್ದೆ ಹತ್ಬೇಕು ನೋಡ್ರಿ ಆಕಿಗೆ.
Jagannath sir, Shivani sister. Friends, ಮಕ್ಕಳು ಟೈಮ್ ಆಯಿತು.
ಹ್ಮ್
ನಾ ಹೇಳಿದ್ನಲ್ಲ, ಆಕಿ ಮಕ್ ಎಷ್ಟು ಜಲ್ದಿ ಲೈಟ್ ಆಫ್ ಮಾಡಿ ಮಕ್ಕೊಂಡ್ರು ನೋಡ್ರಿ ನಮ್ಮ ಆಯಮ್ಮ. ಆಕಿ ಏನೂ ಇಲ್ಲ, ಆಕಿ ನನಗೇನು ಜಾಸ್ತಿ ಜಗಳ ಆಗಿಲ್ಲ.
ಹ್ಮ್ ಊಟ ಮಾಡೇ ಬಂದೀನಿ. ಹ್ಮ್ ಏ ಬಿಟ್ನಿ ಮಾಮ.
ಆಕಿ ಕೆಲಸ ಮಾಡುವ ಅಂತಂದ್ರೆ ಆಕಿಗೆ ಸಿಟ್ಟು ಬಂದದ. ಜಲ್ದಿ ಜಲ್ದಿ ಕೆಲಸ ಮಾಡಂಗಿಲ್ಲ ಅಂತೇಳಿ ಸ್ವಲ್ಪ ಕೆಲಸ ಕಲಿ ಅಂತಂದು ಗೇಸಿಂದ ಬೈದಿನಿ.
ಹ್ಮ್
ಆಟಿಗೆ ಸಿಟ್ಟಿಗೇರಾಳ ಆಕಿ.
ಹ್ಮ್ ಮೊನ್ನೆ ಒಂದನೇ ತಾರೀಕಿಗೆ.
ಆಗಿರೋ ಒಳ್ಳಕ ಅಂತೇಳಿ ಗೇಸಿಂದ ನಾ ಇದು ಮಾಡೀನಿ.
ಹ್ಮ್ ಹ್ಮ್
ಎಷ್ಟು ದಿನ ಸಿಟ್ಟಿಗೆ ಇರ್ತಾಳೆ ನೋಡಮ್ಮ ಅಂತೇಳಿ. ಆಕಿಂದೊಂದು ನೈಟ್ ಡ್ಯೂಟಿ ಇನ್ನೊಂದು ಎರಡು ದಿನದಾಗ ಮುಗೀತದ. ನಮಗೆ ಏನು ಮಾಡೋದದ ಫ್ರೆಂಡ್ಸ್?
ಹ್ಮ್ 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 ಆಗ ಹೋಗಿತ್ತು.
ಜಾಸ್ತಿ ಜಗಳ ಅಂದರೆ ಅಂಥ ಪರಿ ಜಗಳ ಆಗಿಲ್ಲ ಆಕಿ. ನನಗೆ ಕೆಲಸ ಕಲ್ಯಾವ ಪಟ ಪಟ ಮಾಡಂದ್ರೆ ಸಿಟಿಗೇರಿ ಸೆಟ್ಕೊಂಡಾಳ ಆಕಿ.
ಹ್ಮ್ ಪೇಪರ್ದಾಗ ಊಟದ ಬರಕತ್ತಿತ್ತು.
ಆಕಿ ಮಾತಾಡ್ಲತ್ತಾಳ, ಹಾಗೇನಿಲ್ಲ. ಬಟ್ ನನಗೆ ಸ್ವಲ್ಪ
ಹ್ಮ್ ಅದಕ್ಕೆ ಇದು ಮಾಡ್ದೆ.
ಬೇಜಾರಾಗ್ಯದ.
ಹ್ಮ್ ಓಕೆ ಅಣ್ಣ, thank you.
ಅದಕ್ಕೆ ನಾನು ಆಕಿನ ಜೊತೆ ವೀಡಿಯೋ ಮಾಡಲ್ಲಾಗೀನಿ. ನನಕಿನ್ನ ಫೇಮಸ್ ಆಕಿನೇ ಆಗಕತ್ತಾಳ, ನನ್ನ ಕಡೆಲಿಂದ ಆಕಿ ಫೇಮಸ್ ಅಲ್ಲತ್ತಾಳ. ಮತ್ತು ಅಂದ್ರೂ ನನಗೆ ಬೈತಾಳ ಆಕಿ. ಎಷ್ಟು ನೋಡ್ರಿ ಆಕಿಂದು. ಅದಕ್ಕೆ ಆಕಿನ ಜೊತೆ ವೀಡಿಯೋ ಮಾಡಾಗಿನ. ಓಕೆ ಫ್ರೆಂಡ್ಸ್, ಇಪ್ಪತ್ತೈದನೇ ದಿನದ ಲಾಗ್ನ ನಾನು ಇವತ್ತಿಗೆ ಇಲ್ಲೇ ಮುಗಿಸ್ಲಾಕತ್ತೀನಿ. ನಾ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗ್ರಿ ಫ್ರೆಂಡ್ಸ್. ನಮ್ಮ ಜಗನ್ನಾಥ್ ಸರ್ ನೋಡ್ರಿ, ಹನ್ನೊಂದಾದರೂ ಇವತ್ತು ಇಲ್ಲೇ ಇಲ್ಲೇ ಅಂದರೆ ಇಲ್ಲೇ, ಇಲ್ಲೇ ಅಂದರೆ ಇಲ್ಲೇ ಡ್ಯೂಟಿ ಮಾಡಾಕತ್ತಾರ. ಅವ್ರದ್ದು ಇನ್ನೂ ಮುಗ್ದಿಲ್ಲ. ಸರ್, ಒಂದ್ಸಲ ಹಾಯ್ ಅಂದ್ಬಿಡ್ರಿ ನಮ್ಮ ಫ್ರೆಂಡ್ಸಿಗೆ.
Hi.
<laughs> Hi ಅಂತ ಏನು ಫ್ಲೋ ಇತ್ತಲ್ಲ, ಹಾಯ್ ಮಸ್ತ್ ಬಂತ. Okay friends, bye, good night, ಶುಭ ರಾತ್ರಿ.